ಗೋರ್ ಸಮುದಾಯದ ಹಕ್ಕು ಪ್ರಗತಿ ಪರಿವರ್ತನೆಗಾಗಿ ಜನಜಾಗೃತಿ ಸೇವಾ ರಥಯಾತ್ರೆಯನ್ನು ಮಾರ್ಚ್ 4ರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಗೋರ್ ಸೇನಾ ಸಂಘಟನೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದ ಶ್ರೀಧರ್ ಚೌಹಾಣ್ ಹೇಳಿದ್ದಾರೆ. kalaburgi ನಗರದಲ್ಲಿ ಮಾತನಾಡಿದ ಅವರು, ಬಂಜಾರ ಸಮಾಜವು ತನ್ನ ಬುಡಕಟ್ಟು ಬದುಕನ್ನು ಪಾರಂಪರಿಕವಾಗಿ ಮುಂದುವರಿಸಿಕೊಂಡು ಹೋಗುತ್ತಿದ್ದು, ಇದರ ಪರಿಣಾಮವಾಗಿ ಬಂಜಾರ ಸಮಾಜ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಅತ್ಯಂತ ಹಿಂದುಳಿದಿದೆ. ಹೀಗಾಗಿ ಶಿಕ್ಷಣ, ಸಾಮಾಜಿಕ, ಆರ್ಥಿಕವಾಗಿ ಅಭಿವೃದ್ಧಿ ಹೊಂದುವ ನಿಟ್ಟಿನಲ್ಲಿ ಜನಜಾಗೃತಿ ಸೇವಾ ರಥಯಾತ್ರೆ ಮಾರ್ಚ್ kalaburgi ಸೇರಿದಂತೆ ಹಲವು ಜಿಲ್ಲೆಗಳ ಮೂಲಕ ಮಾರ್ಚ್ 10ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ ತಲುಪಲಿದೆ ಎಂದು ಶ್ರೀಧರ್ ಚೌಹಾಣ್ ತಿಳಿಸಿದರು.
ತಿಂಗಳಿನ ಹಿಂದೆ ಒಂದು ನಿರ್ಣಯವನ್ನು ತಗೋತು. ಏನಪ್ಪ ಅಂತಂದರೆ, ಗೋರ್ ಬಂಜಾರ ಸಮುದಾಯ ಹಕ್ಕು ಪ್ರಗತಿ ಪರಿವರ್ತನೆಗಾಗಿ ಜನಜಾಗೃತಿ ಸೇವಾ ರಥ ಯಾತ್ರೆಯನ್ನು ಈ ಒಂದು ಮಾರ್ಚ್ 5ನೇ ತಾರೀಕು ನಾವು ಇದನ್ನು ಹಮ್ಮಿಕೊಂಡಿದ್ದೇವೆ. ಇದು ಈ ಒಂದು ರಥಯಾತ್ರೆಯನ್ನು ಬೀದರ್ ಮುಖಾಂತರ ಚಾಲನೆಯಾಗಲಿದ್ದು, ಅದೇ ರೀತಿ 1250 ಕಿಲೋಮೀಟರ್ ರಾಜ್ಯದಂಥ 15 ಜಿಲ್ಲೆಗಳ ಮುಖಾಂತರ ಕೊನೆಯದಾಗಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕೊನೆ 10 ಮಾರ್ಚ್ನೇ ತಾರೀಕು ಕೊನೆಯ ಆಗ್ತಾ ಇದೆ. ಇದರ ಒಂದು ಉದ್ದೇಶ ಏನಪ್ಪ ಅಂತಂದರೆ, ಬಂಜಾರ ಸಮುದಾಯ ಈ ದೇಶದ ಅಣ್ಣ 4ನೇ ತಾರೀಕು ನಾವು ಅಲ್ಲಿರ್ತೀವಿ, ಅಂದರೆ 5ನೇ ತಾರೀಕು ನಾವು ಅಲ್ಲಿ ಪ್ರಾರಂಭ ಮಾಡ್ತೀವಿ. ಹೌದು ಹೌದು. ಈ ಬಂಜಾರ ಸಮುದಾಯ ಈ ದೇಶದ ಮೂಲ ನಿವಾಸಿಯಾಗಿದ್ದು, ಈ ಒಂದು ಪತ್ರಿಕಾಗೋಷ್ಠಿಯ ತಮ್ಮ ಮುಖಾಂತರ ಇಡೀ ರಾಜ್ಯದಂಥ ಬಂಜಾರ ಸಮುದಾಯಕ್ಕೆ ಒಂದು ಜನಜಾಗೃತಿ ಮೂಡಿಸುವ ಮುಖಾಂತರ, ಜನರಿಗೆ ಒಂದು ಜಾಗೃತಿಯನ್ನು ತರುವ ಮುಖಾಂತರ ಇವತ್ತು ಸಮಾಜದಲ್ಲಿ ಶೈಕ್ಷಣಿಕ, ಆರ್ಥಿಕ ಇವತ್ತು ಸಾಕಷ್ಟು ಮೂಢನಂಬಿಕೆಗಳಲ್ಲಿ ಇವತ್ತು ಸಮುದಾಯನ ಒಳಗೊಂಡಿದೆ. ಹಾಗಾಗಿ ಅವರಿಗೆ ನಾವೊಂದು ರಥಯಾತ್ರದ ಮೂಲಕ ಈ ಒಂದು ಇತಿಹಾಸದಲ್ಲೇ, ಬಂಜಾರ ಸಮುದಾಯದ ಒಂದು ಇತಿಹಾಸದಲ್ಲೇ ಐತಿಹಾಸಿಕ ಈ ಕಾರ್ಯಕ್ರಮವನ್ನು ಇವತ್ತು ಗೋರ್ಸೇನಾ ರಾಷ್ಟ್ರೀಯ ಸಂಘಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ಎಲ್ಲ ಪಕ್ಷದ ನಾಯಕರು ಜಾತ್ಯತೀತವಾಗಿ ಇವತ್ತು ಈ ಒಂದು ರಥಯಾತ್ರೆಗೆ ಏನಪ್ಪ ಅಂತಂದರೆ ಸಾಕಷ್ಟು ಜನರು ಪಾಲ್ಗೊಳ್ತಾ ಇದ್ದಾರೆ. ಹಾಗೂ ಸಮಾಜದ ಮಹಾರಾಜರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಒಂದು ಎಲ್ಲ ಪಕ್ಷವನ್ನು ಬಿಟ್ಟು ಸಮಾಜ ಏಳಿಗೆಗಾಗಿ, ಸಮಾಜದ ಒಂದು ಒಳಿತಿಗಾಗಿ, ಸಮಾಜದ ಸಂಘಟನೆ.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. kalaburgi ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.